ಗಜವದನ ಏರಂಬ ಗಣಪತಿ, ಗಜವದನ ಏರಂಬ ಗಣಪತಿ, ಭುಜಗ ಭೂಷಣ ವಿಘ್ನ ಮತ್ತು ಸಾಮಲಕ್ಕೆ ಪಂಚಾನನ ಪುತ್ರ, ಭುಜಗ ಭೂಷಣ ವಿಘ್ನ ಮತ್ತು ಸಾಮಲಕ್ಕೆ ಪಂಚಾನನ ಪುತ್ರ, ಶಿವಗಾತ್ರ ಸೃಜನ ಬಾಲಕ ವರವಿನಾಯಕ, ಸೃಜನ ಬಾಲಕ ವರವಿನಾಯಕ, ಭಜಿಸಿ ನಮಿಸಿ ನುತಿಸುವೆನು, ಭಜಿಸಿ ನಮಿಸಿ ನುತಿಸುವೆನು, ನಿಜ ಮತಿಯನ ದಿಕ್ಕು ರಕ್ಷಿಸೋ ರಕ್ಷಿಸೋ ಗುರು ಕೊಟ್ಟುರೇಶ. ಯಾರ ನಾಮವ ಒಲಿದು ನಾ ಪಾಡಲಿ, ಯಾರ ಪಾದವನ ಪೂಜೆ ಮಾಡಲಿ, ಯಾರ ನಾಮವನ ಒಲಿದು ಪಾಡಲಿ, ಯಾರ ಪಾದವನ ಪೂಜೆ ಮಾಡಲಿ, ಯಾರು ದಿಕ್ಕಿಗ ಯಾರು ನೀನಲ್ಲದೆ, ಯಾರು ದಿಕ್ಕಿಗ ಯಾರು ನೀನಲ್ಲದೆ, ಜಗತ್ ಉತ್ಪನ್ನಿಕ ಕಾರುಣಿಕ ಕೈದೋರಿ ರಕ್ಷಿಸೋ ರಕ್ಷಿಸೋ ಗುರು ಕೊಟ್ಟುರೇಶ. ಎಂಟು ಗೇಣಿನ ದೇಹ, ರೋಮಗಳೆಂಟು, ಕೀಲಗಳ ಅರವತ್ತೆಂಟು, ಮಾಂಸಗಳಿಂದ ಮಾಡಿದ ಮನವ ನೀನಲಿದು, ಮಾಂಸಗಳಿಂದ ಮಾಡಿದ ಮನವ ನೀನಲಿದು, ಎಂಟಾನಿನ ತಲೆದುಡೆ ಒಣ ಎಂಟೆಯಲ್ಲಿ ಮುಚ್ಚುವರು, ಬಾಗಿಯ ಕಿತ್ತು ತಿನ್ನುವವು ಎಲೆ ಮನುಜ. ಆರ್ದ್ರೆ ಆ ವೀರ ಬಾರಯ್ಯ ಬಾರೋ ಕಲ ವೀರಭದ್ರ ಬಾರೋ, ಬಾರೋ ನಿನ್ನ ತಾಳ ತ್ರಿವಿಡ ಮದ್ದಾಳ ಗದ್ದಿಗೆಯನ್ನು ಬಿಟ್ಟು ನಿನ್ನ ಗದ್ದಿಗೆಗೆ ಸರಿಯಾಗಿ ಎದ್ದು ಬಾರಪ್ಪರಿದ್ರೆ. ನಿನ್ನ ಗದ್ದಿಗೆಗೆ ಸರಿಯಾಗಿ ಎದ್ದು ಬಾರಪ್ಪರಿದ್ರ. ಹಸ್ತದಲ್ಲಿ ಅಲಗೆ, ಕರದಲ್ಲಿ ಖಡ್ಗ, ಹಸ್ತದಲ್ಲಿ ಅಲಗೆ, ಕರದಲ್ಲಿ ಖಡ್ಗ, ಹರಿದ ತಲೆಗಳ ರುಂಡಮಾಲೆ, ನೇತ್ರದಲ್ಲಿ ಭಾವುಕದ ಜ್ವಾಲೆ, ಶಿಖರದಲ್ಲಿ ಶಿವಲಿಂಗ, ಮುಖದಲ್ಲಿ ವೇದಾಶ್ರುತಿ, ಪಾದದಲ್ಲಿ ಗಂಟೆಯಂ ಸರಪಳಿ ಧರಿಸಿದ ಮಹಾಶೂರನೇ ಎದ್ದು ಬಾರಪ್ಪರಿದ್ರೆ. ಈ ಅಪರವ ಕಂಡು.
ಈ ಅಬ್ಬರವ ಕಂಡು ಈ ಏಳು ಲೋಕದ ಭಕ್ತರು ಒಟ್ಟುಗೂಡಿಕೊಂಡು, ಇಲ್ಲಿ ಈ ಅಬ್ಬರವ ಕಂಡು ಈ ಏಳು ಲೋಕದ ಭಕ್ತರು ಒಟ್ಟುಗೂಡಿಕೊಂಡು ತುಂಬಿದ ಗರ್ಭದ ಸತೆಗಳನ್ನೇ ತಂದು ಕೆಡವೆ, ತುಂಬಿದ ಗರ್ಭದ ಸತೆಗಳನ್ನೇ ತಂದು ಕೆಡವೆ. ಆ ಗರ್ಭವನ್ನೇ ಚರಚರನ ಎಳೆದು ಬರಬರಿ ಎಳೆದು ಆ ಗರ್ಭಕ್ಕೆ ಕಲ್ಲು ಮುಳ್ಳುಗಳನ್ನೇ ತುಂಬಿ ನೂರಾರು ತಿಂಗಳು ಅಂತರ ಪವಾಡಗಳನ್ನೇ ಹೂಡಲು ಆಮೇಲೆ ಆ ಗರ್ಭಕ್ಕೆ ತುಂಬಿದ ಕಲ್ಲು ಮುಳ್ಳುಗಳೇ ಶಿಶುಗಳಾಗಿ ಉದ್ಭವಿಸಿ ಒಂದು ಬರವರ ನಿಂದು ನಿಲುಗಡೆಯಂ ನೋಡಿ ಶಿವ ಗಣಾಧೀಶ್ವರ ಒಟ್ಟೋಲಗವ ನಡೆಸುವ ಕಲೆ ಕಾಳಿಂಗರುದ್ರ ನಾಯಕ.